ವಾರಾಂತ್ಯ ಬರ್ತಿದ್ದಾಗೇನೆ ಎಲ್ಲ ಸ್ಪರ್ಧಿಗಳಿಗೂ ನಡ್ಕ ಶುರುವಾಗುತ್ತೆ. ಯಾಕಂದರೆ ವಾರಾಂತ್ಯದಲ್ಲಿ ಹೆಚ್ಚಾಗುತ್ತೆ ಎಲಿಮಿನೇಷನ್ ಬಿಸಿ. ನಾನು ಚೆನ್ನಾಗಿ ಆಡಿದ್ನಾ ಆಡಿಲ್ವಾ, ಜನ ನನಗೆ ವೋಟ್ ಮಾಡಿದಾರಾ ಮಾಡಿಲ್ವಾ ಅನ್ನುವಂತಹ ಗೊಂದಲಗಳಿಗೆ ಎಲ್ಲ ಸ್ಪರ್ಧಿಗಳು ಸಿಕ್ಕಾಕೊಳ್ಳೋದಂತೂ ಸತ್ಯ. ಅದೇ ರೀತಿ ಈ ವಾರ ತುಂಬ ಅಗ್ರೆಸಿವ್ ಆಗಿ ಆಡ್ತಾರೆ ಅಂತ ಪದೇ ಪದೇ ಕರೆಸಿಕೊಳ್ಳುವಂತಹ ವಿನಯ್ರವರು ನಾಮಿನೇಟ್ ಆಗಿದ್ದಾರೆ. ಹಾಗೆ ಮನೆಯಲ್ಲಿ ಅಷ್ಟಾಗಿ ಗುರುತಿಸಿಕೊಳ್ಳದಂತಹ ಮತ್ತು ಗೇಮ್ನಲ್ಲಿ ಅಷ್ಟಾಗಿ ತಮ್ಮ ಪರ್ಫಾರ್ಮೆನ್ಸ್ ತೋರಿಸದೇ ಇರುವಂತಹ ಪವಿ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ಇನ್ನು ಮೈಕಲ್ ರವರ ವಿಚಾರಕ್ಕೆ ಬಂದರೆ ಕನ್ನಡದ ಹೆಸರಲ್ಲಿ ಎಲ್ರಿಗೂ ಬಕ್ರ ಮಾಡ್ತಿದ್ದಾರೆ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಇತ್ತೀಚೆಗೆ ಯಾವ ಆಟನೂ ಸರಿಯಾಗಿ ಆಡದೆ ನಾಮಿನೇಟ್ ಕೂಡ ಆಗಿದ್ದಾರೆ ಮೈಕಲ್. ಇನ್ನು ಪ್ರತಾಪ್ ರವರು ಮನೆಯಲ್ಲಿ ಕೂಗಾಡದೆ ಅರ್ಚಾಡದೆ ಸೈಲೆಂಟಾಗಿ ಅವರ ಲೋಕದಲ್ಲೇ ಇರುವಂತಹ ಸ್ಪರ್ಧಿ ಆಗಿರೋದ್ರಿಂದ ಮೈಕಲ್ ಅವರು ಪ್ರತಾಪ್ಗೆ ಫೇಕ್ ಅನ್ನೋದ್ರ ಮೂಲಕ ನಾಮಿನೇಟ್ ಮಾಡಿದ್ದಾರೆ. ಇನ್ನು ಮನೆಯಲ್ಲಿ ಸೈಲೆಂಟ್ ಆಗಿದ್ಕೊಂಡೆ ಯಾರ ದುಶ್ಮನಿ ಮಾಡಿಕೊಳ್ಳದೆ ಇರುವಂತಹ ಸಿರಿಯವರು ಕೂಡ ತುಂಬಾ ಕೇರ್ಫುಲ್ ಆಗಿ ಜಾಗರೂಕವಾಗಿ ತಮ್ಮ ಆಟವನ್ನ ಮುಂದುವರಿಸಿದ್ದಾರೆ ಅನ್ನುವಂತಹ ಪೇಚಿಗೆ ಸಿಲುಕಿ ಬಿದ್ದಿದ್ದಾರೆ. ಹಾಗಾಗಿ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ಹಾಗೆ ಸಂಗೀತ ವಿಚಾರಕ್ಕೆ ಬಂದ್ರೆ ಪದೇ ಪದೇ ಎಲ್ಲರ ಜೊತೆ ಜಗಳ ಡೋಂಗಿ ಅಂತ ಎಲ್ಲ ಕಂಟೆಸ್ಟ್ಗಳು ಕರಿತಾ ಇದ್ದು ಈ ವಾರ ನಾಮಿನೇಟ್ ಆಗಿದ್ದಾರೆ. ಎಲ್ಲರ ಪ್ರಕಾರ ಈ ವಾರ ಕಳಪೆ ಪಟ್ಟ ಪಡೆದು ಜೈಲು ಸೇರಿದಂತಹ ಪವಿ ಪೂವಪ್ಪ ಮನೆಯಿಂದ ಆಚೆ ಹೋಗೋದು ಫಿಕ್ಸ್ ಅಂತ ಅಂದಾಜು ಮಾಡಲಾಗಿದೆ. ಬಿಟ್ರೆ ಮೈಕಲ್ ಅವರು ಮನೆಯಿಂದ ಆಚೆ ಹೋಗುವ ಎರಡನೇ ಸ್ಥಾನದಲ್ಲಿದ್ದಾರೆ. ಹಾಗಿದ್ರೆ ನಿಮ್ಮ ಪ್ರಕಾರ ಮನೆಯಿಂದ ಇವತ್ತು ಆಚೆ ಹೋಗುವ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಬೆಂಕಿ ಸಿನಿಮಾನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ.
ದಯವಿಟ್ಟು ಇದಕ್ಕೆ ನೀವು ಸಪೋರ್ಟ್ ಮಾಡಿ.
ಬೆಲ್ ಬಟನ್ ಒತ್ತಿ. Thank you.